ಒಂದು ಓಕೆ, ನಾವು ಈ ಥರ ಹಾಕಿರೋದ್ರಿಂದ ನೀವೇನು ಫಿಲ್ಟರ್ಸ್ ಹಾಕಲ್ವಾ ಸರ್?
ಹ್ಞೂ ನಮ್ದೇನು ಫಿಲ್ಟರ್ ಹಾಕಿಲ್ಲ ಸರ್, ಹಾಕಿಲ್ಲ, ಉಳಿಸ್ಬೋದು.
ಫಿಲ್ಟರ್ಸೇ ಹಾಕಲ್ಲ. ಸೊ ಫಿಲ್ಟರ್ ಕಾಸು ಒಂದು ಉಳಿಸ್ಬೋದು. ಓಕೆ, ಹೌದು.
ಮತ್ತು ಎರಡನೇ ಅಂಶ ಬಂದು ಈ ಇಲಿ ಮತ್ತು ಬೇರೆ ಪ್ರಾಣಿಗಳೆಲ್ಲ ಲ್ಯಾಟ್ರಲ್ ಪೈಪ್ನ ಕಡಿದ್ಬಿಡುತ್ತೆ, ಅದು ಅಲ್ಲೇ ನೀರು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ
ಆ ಥರದಲ್ಲಿ ಇದು ಜಾಸ್ತಿ ಕಟ್ಕೊಳೋದು ಇಲ್ಲ, ಇದು ಅಷ್ಟು ಬೇಗ ಕಟ್ಕೊಳ್ಳಲ್ಲ.
ಓಕೆ, ಹಾಂ,
ಹಂಗೆ ನಾನು ಕಟ್ಟಿತ್ತು ಅಂದ್ರೂ ಕ್ಲೀನ್ ಮಾಡೋದು ತುಂಬ ಸಿಂಪಲ್. ಇದು ಇದು ತೆಗ್ದಿದ ತಕ್ಷಣ ಈಗ ಕೊಡೋಬಿಟ್ರೆ ಸಾಕು.
ಸಿಂಪಲ್. ಹೌದು. ಹ್ಞೂ
ಇಲ್ಲೇ ಎಲ್ಲಾರು ಒಂದು ಸಣ್ಣದೊಂದು ಹುಲ್ಲು ಸಿಕ್ಕಿದ್ರೆ, ಹುಲ್ಲಿನ ಕಡ್ಡಿ ಸಿಕ್ಕಿದ್ರು ಇದ್ರೊಳಗಡೆ ಏನಾರು ಕಟ್ಕೊಂಡಿದ್ರೆ ಅದ್ರೊಳಗಡೆ ಹಿಂಗೆ ಹಾಕ್ಬಿಟ್ರೆ ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ.
ಓಕೆ. ಹ್ಞೂ
ಇದರಿಂದ ರೇಡಿಯಸ್ನಲ್ಲಿ ನಾನು ಲೆಕ್ಕ ಹಾಕೊಂಡ್ರು ಕೂಡ ಒಂದು ಟೂ ಫೀಟ್ ತ್ರೀ ಫೀಟ್ ಅಷ್ಟು ಡಿಸ್ಟೆನ್ಸ್ನಲ್ಲಿ ಸರೌಂಡಿಂಗ್ಸ್ ಪೂರ್ತಿ ನೆಂದಿರುತ್ತೆ, ಪೂರ್ತಿ ನೆಂದಿರುತ್ತೆ.
ಹ್ಞೂ ಪೂರ್ತಿ ನೆಂದಿರುತ್ತೆ. ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾವು ಸಾಕಷ್ಟು Drip irrigation ಬಗ್ಗೆ ನೋಡಿದೀವಿ. ಇಲ್ಲೊಬ್ರು ಲ್ಯಾಟ್ರಲ್ ಬದಲು ಓಕೆ ಒಂದಷ್ಟು ಮುಕ್ಕಾಲು ಇಂಚ್ ಪೈಪ್ನ ಬಳಸಿ Drip irrigation ಮಾಡಿದ್ದಾರೆ ಇಡೀ ಅವ್ರ ಅಡಿಕೆ ತೋಟಕ್ಕೆ. ಯಾಕಂದ್ರೆ ಅಡಿಕೆ ತೋಟಕ್ಕೆ ಸ್ವಲ್ಪ ನೀರು ಜಾಸ್ತಿ ಬೇಕಿರೋದ್ರಿಂದ ಕೆಲವೊಂದು ಟೈಮ್ Drip ಕಟ್ಕೊಂಡ್ಬಿಡುತ್ತೆ, ಇನ್ನೊಂದು ಏನೋ ಒಂದು ಆಗುತ್ತೆ. ಸೊ ಎಲ್ಲಿ ಕಟ್ಕೊಂಡಿದೆ ಅಂತಾನೂ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ಇವ್ರು ಈ ತರ Drip irrigation ಮಾಡಿದ್ದಾರೆ. ಬನ್ನಿ, ಯಾವ ತರ Drip irrigation ಮಾಡಿದ್ದಾರೆ, ಇದೊಂದು ಚಿಕ್ಕದಾದಂಥ ವಿಡಿಯೋ. ಸೊ ಮಾತಾಡೋಣ ಅವ್ರ ಹತ್ರ, ಯಾವ ತರ ಇದೆ Drip irrigation, ಏನು ಎತ್ತ ಅಂತ. ಬನ್ನಿ ಹೋಗೋಣ ಅವ್ರ ಹತ್ರ ಮಾತಾಡೋಣ.
ಸರ್, ನನ್ನ ಹೆಸರು ಶ್ರೀನಿಧಿ ಅಂತ, ನಮ್ಮದು ಇರಕಸಂದ್ರ, ಚೇಳೂರು ಹೋಬಳಿ, ಗುಬ್ಬಿ ತಾಲೂಕು. ಇದು ನಾವು ಈ ಬುಡ ಬುಡಕ್ಕೆ ಹಾಫ್ ಇಂಚು Drip ಮಾಡಿದ್ದೀವಿ.
ಹ್ಮ್
ಲ್ಯಾಟ್ರಲ್ ಕೂಡ ಹೇಳ್ದಿದ್ವಿ ಮುಂಚೆ.
ಓಕೆ.
ಈ ಲ್ಯಾಟ್ರಲ್ ಪೈಪ್ನಲ್ಲಿ ನಮಗೆ ಸುಮಾರು ಸಮಸ್ಯೆಗಳನ್ನ ನಾವು ಎದುರಿಸಿದ್ದೀವಿ.
ಹ್ಮ್
ಏನು ಮೇನ್ ಮುಖ್ಯವಾಗಿ ಸಮಸ್ಯೆ ಎದುರಿಸ್ತಾ ಇದ್ದೀವಿ ಅಂದರೆ, ಈ ಕಳೆ ಹತ್ಬಿಟ್ರೆ ನಾವು ಜಾಸ್ತಿ ಉಳುಮೆ ಮಾಡಲ್ಲ, ತುಂಬ ಕಮ್ಮಿ ಮಾಡೋದು ಮಾಡೋ ಅಂಥದ್ದು.
ಹ್ಮ್ ಹ್ಮ್ ಹೌದು. ಹಾ,
ಸೊ ಈ ಕಳೆ ತುಂಬ ಜಾಸ್ತಿ ಹತ್ಬಿಟ್ರೆ ಲ್ಯಾಟ್ರಲ್ಲಿ Drip ಚೆಕ್ ಮಾಡೋದು ಕಷ್ಟ.
ಕಷ್ಟ. ಹೌದು.
ಮತ್ತು ಎರಡನೇ ಅಂಶ ಬಂದು ಈ ಇಲಿ ಮತ್ತು ಬೇರೆ ಪ್ರಾಣಿಗಳೆಲ್ಲ ಲ್ಯಾಟ್ರಲ್ ಪೈಪ್ನ ಕಡಿದ್ಬಿಡುತ್ತೆ, ಅದು ಅಲ್ಲೇ ನೀರು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಆ ಥರ ಸಮಸ್ಯೆ ಆಗ್ತಿತ್ತು.
ಹ್ಮ್
ಹಾಗಾಗಿ ನಾವು ಹೊಸ್ದಾಗಿ ಅಡಿಕೆ ಸಸಿ ಮಾಡೋವಂಥ ಟೈಮ್ನಲ್ಲಿ ನಾನು ನಮ್ಮ ತಂದೆಯವರಿಗೆ ಕುತ್ಕೊಂಡು ಮಾತಾಡೋವಾಗ ಯಾರೋ ಮಾಡಿದ್ರು ಇದನ್ನು ಹಾಫ್ ಇಂಚ್ ಮಾಡೋ ಥರದ್ದು.
ಹ್ಮ್ ಓಕೆ.
ಸೊ ಈ ಹಾಫ್ ಇಂಚ್ ಅಂತ ಹೇಳಿದ್ರೆ ಇದು P V C pipe half inch ಇರುತ್ತೆ. ಇದು ಮೇನ್ ಪೈಪ್ಗೆ ಒಂದು ಸಬ್ ಲೈನ್ ತಗೊಂತೀವಿ, ಅದು ಒಂದು ಕಾಲು ಇಂಚಿಂದು ಒಳಗಡೆ ಭೂಮಿ ಒಳಗಡೆ ಸಬ್ ಲೈನ್ ತಗೊಂತೀವಿ.
ಹೌದು. ಓಕೆ. Sub line. Okay sir, main line ಎರಡು ಇಂಚು, ಸಬ್ ಲೈನು ಒಂದು ಎರಡೂವರೆ ಇಂಚು ನಿಮ್ಮಲ್ಲಿ.
ಎರಡೂವರೆ ಇಂಚಿಂದ ನಮ್ಮದು ಹಾಂ ಹಾಂ ನಾವು ಹಾಕಿರೋದು.
ಓಕೆ. ಹಾಂ.
ಅದಕ್ಕೆ ಸಬ್ ಲೈನ್ಗೆ ಒಂದು ಕಾಲು ಇಂಚಿಂದು ನಾವು ಒಂದು ಗೇಟ್ ವಾಲ್ಗಿಂದ ತಗೊಂಡಿದ್ದೀವಿ.
ಓಕೆ.
ಅದರಿಂದ ಪ್ರತಿ ಸಾಲ್ ಸಾಲ್ಗೂ ಈ ಕಡೆಗೆ ಮತ್ತೆ ಆ ಕಡೆಗೆ ಡೈವರ್ಷನ್ ತಗೊಂಡಿದ್ದೀವಿ.
ಹಾಂ. ಓಕೆ.
ಹಾಫ್ ಇಂಚಿಂದು ಪೈಪ್ಗಳನ್ನು ಪಿ ವಿ ಸಿ ಪೈಪ್ನ ಭೂಮಿ ಒಳಗಡೆ ಒಂದೂವರೆ ಅಡಿ ಎರಡು ಅಡಿ ಆಳದಲ್ಲಿ ತಗೊಂಡು ಪ್ರತಿಯೊಂದು ಅಡಿಕೆ ಗಿಡದ ಬುಡಕ್ಕೆ, ತೆಂಗಿನ ಗಿಡದ ಬುಡಕ್ಕೆ ನಾವು ಈ ಥರ ಹಾಫ್ ಇಂಚ್ ಎತ್ಬಿಟ್ಟು ಅದ್ರ ಮೇಲ್ಗಡೆ ಈ ಥರದ್ದೊಂದು ಇದನ್ನ ಹಾಕಿದ್ದೀವಿ.
ಹ್ಞೂ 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 ಓಕೆ.
ಇದೇನಿದೆ ಇದ್ರೊಳಗಡೆಯಿಂದ ನೀರು ಬರುತ್ತೆ.
ಓ ಸೂಪರ್. ಹಾಂ.
ಇದೇನಾಗುತ್ತೆ ನಮಗೆ ಮೇಯ್ನು ಪರ್ಪಸ್ ಏನಂದ್ರೆ, ಈ ಥರ ನಾವು ಯಾವಾಗಲೂ ಸಮ್ಟೈಮ್ಸ್ ರೋಟ್ರಿ ಹೊಡಿಬೇಕು.
ಹ್ಮ್ ಹ್ಮ್
ನಾನಿವಾಗ ಕೆಲಸ ಮಾಡಿಕೊಂಡು ನಾನು ಕೃಷಿ ಮಾಡ್ತಿರೋವಂಥದ್ದು.
ಹೌದು.
ಇವಾಗ ಯಾವಾಗಲೂ ಸಮ್ಟೈಮ್ಸ್ ನಾನು ರೋಟ್ರಿ ಹೊಡಿಬೇಕು ಅನ್ನೋವಂಥ ಸಿಚುವೇಶನ್ ಬಂದರೆ, ಸೊ ನಾನು ಆ ಲ್ಯಾಟ್ರಲ್ ಹೇಳಿದ್ರೆ ಅದನ್ನು ಸುತ್ತಿಡಬೇಕು, ಮತ್ತೆ ಇಳಿಸ್ಬೇಕು, ತುಂಬ ಹೆವಿ ಪ್ರೋಸೆಸ್ ಆಗಿಬಿಡತ್ತೆ.
ಹ್ಮ್ ಹೌದು ಸರ್, ಖಂಡಿತ. ಹೌದು.
ಅದಕ್ಕೆ ಅಂತ ಆಳ್ಗಳನ್ನಿಟ್ಟೆಲ್ಲ ಕೆಲಸ ಮಾಡಿಸ್ಬೇಕಾಗತ್ತೆ, ಸಿಗಲ್ಲ, ಆ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ.
ಅವ್ರು ನಮ್ಮ ಟೈಮಿಗೆ ಸಿಕ್ಕಲ್ಲ. ಹ್ಮ್
ಬಟ್ ಇದರಲ್ಲಿ ನಾವೇನು ಆ ಥರದ್ದು ಎತ್ತುವಂಥದ್ದು ಇಳಿಸುವಂಥದ್ದು ಇರಲ್ಲ.
ಓಕೆ.
ಮತ್ತೆ ಭೂಮಿ ಒಳಗಡೆ ಮೇನ್ ಪೈಪ್ ಇರೋದ್ರಿಂದ ಉಳುಮೆ ಮಾಡೋವಾಗ್ಲೂ ಏನು ಸಮಸ್ಯೆ ಆಗಲ್ಲ.
ಓಕೆ.
ಇನ್ನೂ ಒಂದು ಏನಂದ್ರೆ, ಈ ಕಳೆ ಹತ್ತದಾಗ್ಲೂ ಕೂಡ ನಾನು ಡ್ರಿಪ್ಪಲ್ಲಿ ನೀರು ಹೋಗ್ತಿದ್ಯಾ ಇಲ್ವಾ ಅಂತ ಹೇಳಿ ಈಸಿಯಾಗಿ ಚೆಕ್ ಮಾಡ್ಕೊಬೋದು, ಇದ್ರಲ್ಲಿ ಹೋಗ್ತಿದ್ಯಾ ಇಲ್ವಾ ಅಂತ.
ಹ್ಮ್ ಓಕೆ, ಇದ್ರಲ್ಲಿ ಹೋಗ್ತಿದ್ಯಾ ಇಲ್ವಾ ಅಂತ.
ಯಾಕಂದ್ರೆ ಇದು ಮೇಲ್ಗಡೆ ಇರೋದ್ರಿಂದ ನಮಗೆ ಈ ಹೈಟಲ್ಲಿ ಕಳೆ ಇದ್ರು ಜಸ್ಟ್ ನಾನು ಈಗ ಈಗ ನೋಡಿದ್ರೇನೆ ಗೊತ್ತಾಗೋಗ್ಬಿಡುತ್ತೆ ಅದ್ರಲ್ಲಿ ನನಗೆ ನೀರು ಹೋಗ್ತಿದ್ಯಾ ಇಲ್ವಾ ಹಾ, ಅದೊಂದು ನನಗೆ ಬೆನಿಫಿಟ್ ಆಗುತ್ತೆ.
ಹಾಂ ಹಾಂ ಹೋಗ್ತಿದ್ಯಾ ಇಲ್ವಾ ಅಂತ.
ನಾನು Drip ಚೆಕ್ ಮಾಡೋದಕ್ಕೂ ನನಗೆ ಈಸಿ ಆಗುತ್ತೆ.
ಓಕೆ. ಓಕೆ.
ಮತ್ತೆ ಗಿಡಕ್ಕೆ ಈಗ ನಾನು ಚಿಕ್ಕ ಗಿಡ ಅಂತ ಹೇಳಿ ಇದು ಒಂದು ಸೈಡ್ ಮಾತ್ರ ನೀರು ಬರುವಂಥದ್ದು ಹಾಕಿದ್ದೀನಿ.
ಹೌದು.
ಇದರಲ್ಲೇ ನಮಗೆ ಎರಡು ಟೂ ವೇಸ್ನಲ್ಲಿ ನೀರು ಬರುವಂಥದ್ದು ಬರುತ್ತೆ.
ಓ, ಎರಡು ಕಡೆ ಬರೋವಂಥದ್ದು.
ಹಾ, ಹೀಗೆ ಹೀಗೆ ಬರುತ್ತೆ, ಎರಡೂ ಕಡೆ ನೀರು ಹೋಗುತ್ತೆ.
ಹಾಂ ಓಕೆ.
ಆ ಥರದ್ದು ಬೇಕಾದರೆ ನಾವು ಹಾಕಿ ಮಾಡ್ಬೋದು.
ಓ, ಜಸ್ಟ್ ಅದು ಮೇಲ್ಗಡೆ ತೆಗೆದ್ರೆ ಆಯಿತು.
ಆ ಇದನ್ನು ತೆಗೆದ್ಬಿಟ್ಟು ಅದನ್ನು ಹಾಕ್ಬೋದು.
ಹಾಂ
ಇದಕ್ಕಿಂತ ಮುಂಚೆ ನಾವು ನೋಡಿ ಈ ಥರ ಮಾಡಿದ್ವಿ, ಬಟ್ ಇದು ಇದು ತುಂಬಾನೇ ಪ್ರಾಬ್ಲಮ್ ಆಗುತ್ತೆ ಇದು.
ಹಾಂ ಓಕೆ.
ದಯವಿಟ್ಟು ಯಾರು ಈ ಥರದ್ದು ಹಾಕಕ್ಕೆ ಹೋಗ್ಬೇಡಿ.
ಓ ಸರಿ.
ಇದೇನಾಗುತ್ತೆ ಅಂದರೆ, ಇದು ಯಾರು ಈ ಥರ ಸಣ್ಣಗೆ ಏನಾರ ಈ ಥರ ಅಂದ್ರೂ ಪಟ್ ಅಂತ ಮುರಿದೋಗ್ಬಿಡುತ್ತೆ ಇಲ್ಲಿಗೆ.
ಹಾಂ ಓ ಓಕೆ.
ಮತ್ತೆ ಇದು ಸ್ವಲ್ಪ ಬಿಸಿಲಿಗೆ ಬಿದ್ರೂ ಇಲ್ಲೆಲ್ಲಾರ ಸೀಲ್ ಬಿಟ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ.
ಓಕೆ.
ತೆಂಗಿನ ಗರಿ ಏನಾರ ಬಿತ್ತು ಅಂದ್ರೂ ಪಟ್ ಅಂತ ಮುರಿದೋಗ್ಬಿಡುತ್ತೆ.
ಓಕೆ.
ಮತ್ತೆ ಈ ಮೈಕ್ರೋ ಟ್ಯೂಬಲ್ಲಿ ಈ ಮಣ್ಣು ಕಟ್ಕೊಳ್ಳುವಂಥದ್ದು ತುಂಬಾ ಜಾಸ್ತಿ, ಇರುವೆ ಮಣ್ಣು ಇವೆಲ್ಲ ತುಂಬಾ ಜಾಸ್ತಿ ಕಟ್ಕೊಂಡ್ಬಿಡುತ್ತೆ ಇದರಲ್ಲಿ.
ಹಾಂ ಜಾಸ್ತಿ. ಓಕೆ. ಹಾಂ ಹಾಂ
ಇದನ್ನ ಕ್ಲೀನ್ ಮಾಡೋದು ಬಹಳ ಕಷ್ಟ.
ಓಕೆ.
ನಾನು ನಿಮಗೆ ಅದನ್ನು ತೋರಿಸಿದ್ನಲ್ಲ, ಅದು ಮುರಿಯಲ್ಲ, ಇದು ಆ ಥರದ್ದೇನು ಮುರಿಯಲ್ಲ.
ಹಾಂ ಓಕೆ. ಹ್ಞೂ
ಮತ್ತೆ ನನಗೆ ನನ್ನ ಅನುಭವದಲ್ಲಿ ಇದು ಜಾಸ್ತಿ ಕಟ್ಕೊಳೋದು ಇಲ್ಲ, ಇದು ಅಷ್ಟು ಬೇಗ ಕಟ್ಕೊಳ್ಳಲ್ಲ.
ಹ್ಞೂ ಓಕೆ. ಹಾಂ
ಹಂಗೆ ನಾನು ಕಟ್ಟಿತ್ತು ಅಂದ್ರೂ ಕ್ಲೀನ್ ಮಾಡೋದು ತುಂಬಾ ಸಿಂಪಲ್. ಇದು ಇದು ತೆಗ್ದಿದ ತಕ್ಷಣ ಈಗ ಕೊಡೋಬಿಟ್ರೆ ಸಾಕು.
ಸಿಂಪಲ್. ಹೌದು. ಹ್ಞೂ
ಇಲ್ಲೇ ಎಲ್ಲಾರು ಒಂದು ಸಣ್ಣದೊಂದು ಹುಲ್ ಸಿಕ್ಕಿದ್ರೆ, ಹುಲ್ಲಿನ ಕಡ್ಡಿ ಸಿಕ್ಕಿದ್ರು ಇದ್ರೊಳಗಡೆ ಏನಾರು ಕಟ್ಕೊಂಡಿದ್ರೆ ಅದ್ರೊಳಗಡೆ ಹಿಂಗೆ ಹಾಕ್ಬಿಟ್ರೆ ಈಸಿಯಾಗಿ ಕ್ಲೀನ್ ಆಗಿಬಿಡುತ್ತೆ.
ಓಕೆ.
ಸೊ ಕ್ಲೀನ್ ಮಾಡೋದು ಈಸಿ, ಚೆಕ್ ಮಾಡೋದು ಈಸಿ, ನಿರ್ವಹಣೆ ಮಾಡೋದು ತುಂಬಾನೇ ಈಸಿ.
ಹ್ಞೂ ಈಸಿ.
ಸೊ ಹಾಗಾಗಿ
ಸರ್, ಇದು ನೀವು ಇಷ್ಟು ಈಸಿ ಹೇಳಿದ್ರಿ, ನನ್ನ ತಲೆಯಲ್ಲಿ ಎರಡೇ ಎರಡು ಪ್ರಶ್ನೆಗಳಿದೆ ಸರ್.
ಹಾಂ ಹೇಳಿ ಸರ್.
ಇದು ನನ್ನ ತಲೆಯಲ್ಲೂ ಇದೆ, ಇದು ನೋಡ್ತಾ ಇರೋಂಥ ಪ್ರತಿಯೊಬ್ಬರು ರೈತರ ತಲೆಯಲ್ಲೂ ಬಂದೇ ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು, ಓಕೆ, ನಾವು ಈ ಥರ ಹಾಕಿರೋದ್ರಿಂದ ನೀವೇನು ಫಿಲ್ಟರ್ಸ್ ಹಾಕಲ್ವಾ ಸರ್?
ನಮ್ದೇನು ಫಿಲ್ಟರ್ ಹಾಕಿಲ್ಲ ಸರ್, ಹಾಕಿಲ್ಲ, ಉಳಿಸ್ಬೋದು.
ಫಿಲ್ಟರ್ಸೇ ಹಾಕಲ್ಲ. ಸೊ ಫಿಲ್ಟರ್ ಕಾಸು ಒಂದು ಉಳಿಸ್ಬೋದು. ಓಕೆ, ಈ ಥರ ಮಾಡೋದ್ರಿಂದ.
ಹೌದು.
ಮತ್ತೆ ಸರ್, ನನ್ಗೆ ಇನ್ನೊಂದು ಪ್ರಶ್ನೆ ಬರ್ತಿದೆ.
ಹ್ಞೂ
ನೀವು ಇಷ್ಟೊಂದು ಈ ಅಡಿಕೆ ಗಿಡದ ಬುಡಕ್ಕೆ ಹಾಕಿದ್ದೀರಾ, ಆಯ್ತಾ ಸರ್?
ಹ್ಞೂ ಹ್ಞೂ
ಈಗ ಅದ್ರ ಅಡಿಕೆ ಗಿಡದ ಬೇರು ಈ ಪೈಪ್ನ ಬಲ್ಜ್ ಮಾಡಲ್ವಾ ಸರ್?
ಹ್ಞೂ ಹ್ಞೂ ಸರ್ ಆ್ಯಕ್ಚುಲಿ ನೀವು ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾಂ
ಇದನ್ನ ಆ್ಯಕ್ಚುಲಿ ನಾನು ಹೇಳಿ ಹೋಗಿದ್ದೆ, ಅವ್ರು ತುಂಬ ಹತ್ರಕ್ಕೆ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ
ಈ ಪೈಪ್ ಲೈನ್ ಏನು ಮಾಡಿದ್ದಾರೆ, ಇದು ಹತ್ರಕ್ಕೆ ಮಾಡಿದ್ದಾರೆ. ದಯವಿಟ್ಟು ಇಷ್ಟು ಹತ್ರಕ್ಕೆ ಮಾಡಬೇಡಿ, ಸ್ವಲ್ಪ ಡಿಸ್ಟೆನ್ಸ್ ಇರಲಿ.
ಹಾಂ
ಇಲ್ಲಿ ನೋಡಿ ನಮ್ದಿದೆಯಲ್ಲ, ಇದು ನಮ್ದ್ರಲ್ಲೇ ಇನ್ನೂ ಒಂದಿದೆ ನೋಡಿ.
ಹಾಂ ಹೌದು.
ಇಷ್ಟು ಡಿಸ್ಟೆನ್ಸ್ ಇದ್ರೆ ನಿಮಗೆ ಏನಾಗಲ್ಲ.
ಓ ಓಕೆ, ಅಟ್ಲೀಸ್ಟ್ ಇಷ್ಟು ಡಿಸ್ಟೆನ್ಸ್ ಬಿಡಿ ಅಂತ.
ಆಲ್ಮೋಸ್ಟ್ ಒಂದು ಮುಕ್ಕಾಲಡಿ, ಒಂದು ಮುಕ್ಕಾಲಡಿ ಡಿಸ್ಟೆನ್ಸ್ ಇರಲಿ.
ಓ ಓಕೆ. ಸೊ
ಹಾಗಿದ್ದಾಗ ನೀವು ಅಂದ್ರೆ ಗಿಡ ಇಡಬೇಕಾದ್ರೆ ಫಸ್ಟ್ ಟೈಮ್ ನಾಟಿ ಮಾಡಬೇಕಾದ್ರೆ ಒಂದಡಿ ಗ್ಯಾಪ್ ಕೊಟ್ಟು ಇಡಿ.
ಹಾಂ ಹಾಂ ಓಕೆ.
ನಾನು ಸುಮಾರು ಜನಕ್ಕೆ ಇದನ್ನ ನಾನು ಸಜೆಸ್ಟ್ ಮಾಡಿದ್ದೀನಿ, ಈ ಥರ Drip irrigation ಮಾಡಿದ್ರೆ ತುಂಬಾ ಒಳ್ಳೇದು ಅಂತ.
ಹಾಂ ಹಾಂ.
ಒಂದಡಿ ನೀವು ಗ್ಯಾಪ್ ಕೊಟ್ಟು ಅದನ್ನ ಪೈಪ್ ಲೈನ್ ಮಾಡ್ಕೊಂಡ್ರೆ ಇದು ದಪ್ಪ ಆದ್ರೂ ಏನು ಸಮಸ್ಯೆ ಆಗಲ್ಲ.
ಹಾ.
ಅಥವಾ ನೀವು ಇನ್ನೂ ಒಂದೂವರೆ ಅಡಿ ಗ್ಯಾಪ್ ಕೊಟ್ಟು ಮಾಡ್ಕೋತೀನಿ ಅಂದ್ರೂ ಏನೂ ಸಮಸ್ಯೆ ಇಲ್ಲ.
ಸಮಸ್ಯೆ ಆಗಲ್ಲ, ಸಮಸ್ಯೆ ಇಲ್ಲ.
ನೀರು ಅದು ನಮಗೆ ಗಿಡದ ಬುಡಕ್ಕೆ ಹೋಗೇ ಹೋಗುತ್ತೆ, ಏನು ತೊಂದರೆ ಇಲ್ಲ.
ಹೌದು. ಓಕೆ.
ಹ್ಮ್
ಮತ್ತು ನನಗೆ ಇನ್ನೊಂದು ಪ್ರಶ್ನೆನೂ ಬರ್ತಿದೆ ಸರ್, ಇದು ನಮ್ಮ ರೈತರಿಗೂ ಬಂದೇ ಬರುತ್ತೆ ಖಂಡಿತ.
ಹಾಂ ಹ್ಮ್
ಯಾಕಂದ್ರೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತಾ ಇರೋದ್ರಿಂದ ಓಕೆ ನಾವೇನು ಹೇಳ್ತೀವಿ, ಬುಡಕ್ಕೆ ನೀರು ಕೊಡಬೇಡಿ, ಆಗ ಬೇರೆ ಅಲ್ಲೇ ಇರುತ್ತೆ, ಹರಡ್ಕಣಲ್ಲ ಅಂತೆಲ್ಲ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ನಾವು ಈ ತರ ಕೊಟ್ರೆ ಬೇರೆ ಹರಡುತ್ತಾ ಸರ್ ಅಥವಾ ಇಲ್ಲ?
ಸರ್ ಅದು ಆ್ಯಕ್ಚುಲಿ ನಿಮಗೆ ಏನು ನೀರು ಬರುತ್ತೆ ಅದು ಬರೀ ಬುಡಕ್ಕೆ ಅಷ್ಟು ಮಾತ್ರ ಬೀಳಲ್ಲ.
ಹಾ ಹಾ
ಸುತ್ತ ನಾನು ನಾನಿಲ್ಲಿ ಈ ಇದು ಮರದಿಂದ ರೇಡಿಯಸ್ ನಾವು ಅಥವಾ ಡಯಾಮೀಟರ್ನ ತಗೊಂಡು ನಾವು ಇದೊಂದು ಸೆಂಟರ್ ಪಾಯಿಂಟ್ ಅಂತ ತಗೊಂಡು ಇದರಿಂದ ರೇಡಿಯಸ್ನಲ್ಲಿ ನಾನು ಲೆಕ್ಕ ಹಾಕೊಂಡ್ರು ಕೂಡ ಒಂದು ಟೂ ಫೀಟ್ ತ್ರೀ ಫೀಟ್ ಅಷ್ಟು ಡಿಸ್ಟೆನ್ಸ್ನಲ್ಲಿ ಸರೌಂಡಿಂಗ್ಸ್ ಪೂರ್ತಿ ನೆಂದಿರುತ್ತೆ, ಪೂರ್ತಿ ನೆಂದಿರುತ್ತೆ.
ಹ್ಮ್ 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 ಪೂರ್ತಿ ನೆಂದಿರುತ್ತೆ. ಓಕೆ, ಇದೆ ನೀವು ನೋಡ್ಬೋದು ಎಷ್ಟಾಗ್ಲ ನೆಂದಿದೆ ಅಂತ ಪೂರ್ತಿ. ನೋಡಿ ನಿಮ್ಮ ಎಡಗಡೆ ಬರ್ತಿದೆ.
ಓಕೆ, ಆ ಥರ ಮಾಡ್ಕೊಬೋದು ಸರ್.
ಓ ಸೂಪರ್ ಸರ್. ಯಾಕೆ ಈ ಪ್ರಶ್ನೆಗಳು ಕೇಳಿದೆ ಅಂದ್ರೆ ಸರ್, ತುಂಬಾ ಜನಕ್ಕೆ ಈ ವಿಡಿಯೋ ನೋಡ್ಬೇಕಾದ್ರೆ ಈ ಪ್ರಶ್ನೆಗಳು ಬರುತ್ತೆ.
ಹಾಂ
ಸೊ ಅದಕ್ಕೆ ನನ್ಗೆ ಗೊತ್ತಿರೋ ನಾನೇ ಕೇಳಿಬಿಟ್ರೆ ಸೊ ಅವ್ರಿಗೂ ಒಂದು ಈಸಿ, ನೀವು ಕ್ಲಾರಿಫಿಕೇಶನ್ ಕೊಡೋದಕ್ಕೂ ಈಸಿ ಆಗುತ್ತೆ ಅಂತ ಸರ್.
ಹೌದು ಸರ್. ಅದು ಇದನ್ನ ಬೇಕಾದ್ರೆ ಇನ್ನೂ ಅವರು ಯೋಚನೆ ಮಾಡಿ ಬೇರೆ ಬೇರೆ ಥರದಲ್ಲಿ ಯಾವ ಥರ ಬೇಕಾದ್ರೂ ಮಾಡ್ಬೋದು.
ಓಕೆ.
ಇವಾಗ ಇಲ್ಲೆಲ್ಲಾರ ಮಧ್ಯದಲ್ಲಿ ಏನಾರು ಬೆಳೆ ಹಾಕ್ತಾರೆ ಅಂದ್ರೆ ಇದಕ್ಕೆ ಒಂದು ಈ ಇಲ್ಲಿ ತೋರಿಸ್ತದ್ನಲ್ಲ ನಾನು, ಈ ಥರದನ್ನ ತಗೊಂಡು ಇದಕ್ಕೆ ಲ್ಯಾಟ್ರಲ್ ಪೈಪ್ನ ತಗೊಂಡು ಅದಕ್ಕೆ ಈ ಸ್ಪ್ರಿಂಕ್ಲರ್, ಚಿಕ್ಕ ಸ್ಪ್ರಿಂಕ್ಲರ್ ಬರುತ್ತಲ್ಲ, ಅದನ್ನ ಅಡ್ಜಸ್ಟ್ ಮಾಡಿ ಇದಕ್ಕೆ ಕಟ್ಬಿಟ್ರು ಈ ಗಿಡಕ್ಕೂ ನೀರಾಯುತ್ತೆ, ಇಲ್ಲಿಟ್ಟಿರೋ ಬೆಳೆಗಳಿಗೂ ಆಯುತ್ತೆ.
ಹಾಂ ಹೌದು. ಹಾಂ ಹಾಂ ಬರುತ್ತೆ. ಹೌದು. ಓಕೆ. ಓ ಸೂಪರ್ ಸರ್. ನೀವೇನ್ ಹೇಳ್ತೀರಾ ಅಂದ್ರೆ ಇದೇ ಮುಕ್ಕಾಲ್ ಇಂಚ್ ಪೈಪ್ಗೆ ಒಂದ್ ಚಿಕ್ಕದ ಕನೆಕ್ಟರ್ ಹಾಕಿ ಲ್ಯಾಟ್ರಲ್ ಎತ್ಬಿಟ್ಟು ಅದಕ್ಕೆ ಬೇಕಾದ್ರೆ ನೀವು ಮಿನಿ ಸ್ಪ್ರಿಂಕ್ಲರ್ ಹಾಕೊಬಹುದು.
ಹ್ಮ್ ಹ್ಮ್ ಹಾಕೊಬೋದು.
ಓ ನಾವು ರೀಸೆಂಟ್ ಆಗಿ ನಮ್ಮ ಯಾರು ಪ್ರಣವಸಿಂಹ ಫಾರ್ಮ್ ಅಲ್ಲಿ ಒಂದು ಮಿನಿ ಸ್ಪ್ರಿಂಕ್ಲರ್ ಹಾಕಿದೀವಿ.
ಹಾ,
ಸೊ ಅದು ಇದೇ ತರ ಮಾಡಿದ್ರೆ, ಬಟ್ ಅವ್ರೇನ್ ಮಾಡಿದ್ರೆ ಲ್ಯಾಟ್ರಲ್ಗೆ ಎಳೆದಿದ್ದಾರೆ ಎಳೆದಿದ್ದಾರೆ.
ಮೈನ್ ಲ್ಯಾಟ್ರಲ್ಗೆ ಎಳ್ದಿದ್ದಾರೆ. ಇದನ್ನ ಈ ತರ ಮಾಡ್ಬೋದು. ಅದು ಮೈನ್ ಲ್ಯಾಟ್ರಲ್ ಮಧ್ಯದಲ್ಲಿ ತೊಡುವ
ಓ ಹೌದು ಸರ್, ಇದು ಒಂದು ಒಳ್ಳೆ ಐಡಿಯಾ. ಸೊ ಆಗ ಮಧ್ಯದಲ್ಲಿ ಏನೇ ಅಂತರ್ ಬೆಳೆ ಹಾಕಿದ್ರೆ ಅದಕ್ಕೂ ನೀರು ಆಗುತ್ತೆ.
ಹಾಕ್ಬೋದು, ಆಗತ್ತೆ.
ಓ ಸೂಪರ್ ಸರ್, ಇದು ಒಳ್ಳೆ ಕಾನ್ಸೆಪ್ಟ್ ಸರ್.
ಹಾ
ನೀವೀಗ ಈ ತರ ಮಾಡ್ಬಿಟ್ಟಿದ್ದೀರಾ.
ಹ್ಮ್ ಹ್ಮ್
ಓಕೆ, ಹೊಸ್ದಾಗಿ ಮಾಡೋರು ಇದ್ರಲ್ಲಿ ನೀವೇನ ಸಮಸ್ಯೆ ಕಂಡಿದ್ರ ಅದನ್ನ ಇಂಪ್ರೂವೈಸ್ ಅಂದ್ರೆ ಏನ್ ಮಾಡ್ಕೊಬಹುದು ಸರ್ ಅವರು?
ಹ್ಮ್ ಸರ್, ಇದು ನಾನು ಈ ಇದರಲ್ಲಿ ನಾನು ಸಮಸ್ಯೆ ಕಂಡಿದ್ದು ಅದೇ ಹೇಳದ್ನಲ್ಲ, ಆ ಥರ ಮಾಡಿಬಿಟ್ರೆ ಅದು ಒಂದು ಎರಡು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದೀನಿ.
ಹಾ ಅದೊಂದು. ಹಾ ಅದನ್ನ ನೀವು ಆಲ್ರೆಡಿ ಇಂಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಈ ತರ ಅಂತ. ಹಾ ಹಾ
ಎರಡನೇದು ಏನಂದ್ರೆ ಹೈ ಪ್ರೆಷರ್ ಆದ್ರೆ ಹೈ ಪ್ರೆಷರ್ ಆದ್ರೆ ಇದು ಯಾವ್ದಾರ ಇವಾಗ ಈ ಕಡೆ ಪ್ರೆಷರ್ ಜಾಸ್ತಿ ಇದೆ ಅಂದ್ರೆ ಎಲ್ಲೋ ಒಂದ್ ಕಡೆ ಈ ತರದ್ದು ಪ್ರೆಷರ್ಗೆ ಈ ತರ ಕಿತ್ಕೊಂಡ್ ಬೀಳುವಂತ ಸಾಧ್ಯತೆ ಇರುತ್ತೆ.
ಹಾ ಹಾ ಓ ಅದನ್ನ ಕಿತ್ಕೊಂಡ್ಬಿಟ್ಬಿಡುತ್ತೆ.
ನಾವು ಬಿಗಿಯಾಗೆ ಅದ್ಮಿಲ್ದ ಅಂದ್ರೆ ಹಿಂಗ್ ಕಿತ್ಕೊಂಡ್ ಬಿದ್ದ್ಬಿಡುತ್ತೆ ಇದು.
ಹಾ ಬಿದ್ಬಿಡುತ್ತೆ.
ಹಾ, ಅದನ್ನ ನೋಡ್ಕೊಂಡು ಬಿಗಿಯಾಗಿ ಅದ್ದಿರ್ಬೇಕು, ಪ್ರೆಸ್ ಮಾಡಿರ್ಬೇಕು, ಇದನ್ನ ಪ್ರೆಸ್ ಮಾಡಿರ್ಬೇಕು ಆಗ್ಬೇಕು.
ಓಕೆ. ಹಾ ಓಕೆ, ಬಿಗ್ಗೆ ಅದಂಬೇಕು, ಅದೊಂಥರ ಏರ್ ಪ್ರ ಲಾಕ್ ತರ ಆಗುತ್ತೆ. ಓಕೆ.
ಇನ್ ಕೇಸ್ ಹಾಗೇನಾರ ಕಿತ್ಕೊಂಡ್ ಬಿದ್ದಿದ್ರೆ ಅದ್ರ ಬಗ್ಗೆ ಒಂಚೂರು ಗಮನ ಕೊಡ್ಬೇಕಾಗತ್ತೆ.
ಹಾ ಗಮನ ಕೊಡಬೇಕು.
ಏನಾರ ಇಲ್ಲಿ ಕಿತ್ಕೊಂತು ಅಂದ್ರೆ ಈ ಸಾಲಲ್ಲಿ ಏಕಕ್ಕೂ ನೀರೋಗಲ್ಲ,
ಹಾ ನೀರು ಹೋಗಲ್ಲ. ಹೌದು.
ಅದು ಒಂದು ಪ್ರಾಬ್ಲಮ್ ಆಗುತ್ತೆ ನನ್ನ ಇದರಲ್ಲಿ.
ಓಕೆ.
ಮತ್ತೆ ಇದ್ರೊಳಗಡೆ ಒಂದೊಂದ್ಸತಿ ಪಾಚಿ ಕಟ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ, ಅದನ್ನ ನೋಡ್ಕೊಂಡು ಕ್ಲೀನ್ ಮಾಡಬೇಕು
ಓಕೆ. ಇಲ್ಲ ನಾವು ಗಮ್ ಹಾಕ್ಬಿಟ್ರೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ.
ಸರ್. ಗಮ್ ಹಾಕ್ಬಾರ್ದು, ಹಾ ಕ್ಲೀನ್ ಮಾಡೋಕ್ಕಾಗಲ್ಲ.
ಅದೇ ಹಾಕಿದ್ರೆ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ. ಸೊ ಅದರಿಂದಾಗಿ ಅದೊಂದು ನಾವು ನಿಗಾ ವಹಿಸ್ಬೇಕು.
ಹೌದು, ನಿಗಾ ವಹಿಸ್ಬೇಕು. ಹೌದು
Okay sir, super.
ಸರ್ ನಿಜವಾಗ್ಲೂ ಒಂದು ಒಳ್ಳೆ ಸೂಪರ್ ಆದ ಮಾಹಿತಿ ಕೊಟ್ಟಿದ್ದೀರಾ ಸರ್. ಇದೇ ಥರ Drip ಮಾಡಿ ಪ್ಲಸ್ ಅದರಿಂದ ಅಂತರ್ ಬೆಳೆ ಆಗಿ ಬೇರೆ ಇನ್ನೇನೋ ಬೆಳ್ಕೊಂಡ್ರು ಅದಕ್ಕೂ ಕೂಡ ನೀರು ಪೂರೈಸ್ಬೋದು ಅಂತ ಸರ್ ತುಂಬಾನೇ ಧನ್ಯವಾದಗಳು. ನಿಮ್ಮ ಈ ಬ್ಯುಸಿ ಶೆಡ್ಯೂಲಲ್ಲೂ ನಮ್ಗೆ ಇಷ್ಟು ಟೈಮ್ ಕೊಟ್ಟು ಮತ್ತೆ ಈ Drip ಬಗ್ಗೆ ಹೇಳಿದ್ದಕ್ಕೆ ಸರ್ ಮತ್ತೊಮ್ಮೆ ನಿಮಗೆ ನೈಸರ್ಗಿಕ ಬದುಕು ಚಾನಲ್ನಿಂದ ಹೃದಯಪೂರ್ವಕ ವಂದನೆಗಳು ಸರ್. ಶುಭ ದಿನ.